ಏಕಾಂಗಿಯಾಗಿರಲು ಕೈ ಹಿಡಿದೆ ಜೊತೆಯಾದೆ, ತಾಯಂತೆ ಬಳಿ ಬಂದೆ ಆದರಿಸಿ ಪ್ರೀತಿಸಿದೆ, ಬಾಳಲಿ ಸುಖ ನೀಡಿದೆ, ನನ್ನೀ ಬದುಕಿಗೆ ಶ್ರುತಿಯಾದೆ, ನನ್ನೀ ಮನೆಯ ಬೆಳಕಾದೆ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ಎಂದು ಜೊತೆಯಲ್ಲಿ ಬರುವೆ, ನಿನ್ನ ನೆರಳಿನ ಹಾಗೆ ಇರುವೆ. ಕೊರಗದಿರು ಮರುಗದಿರು ಹಾಯಾಗಿ ನೀನು ಜೊತೆಯಲ್ಲಿ ಬರುವೆ, ನಿನ್ನ ನೆರಳಲ್ಲಿ ನೆರಳಾಗಿರುವೆ. ನೋವುಗಳು ನನಗಿರಲಿ, ಆನಂದ ನಿನಗಾಗಲಿ. ನಗುವಿನ ಹೂಗಳ ಮೇಲೆ ನಡೆಯುವ ಭಾಗ್ಯ ನಿನಗಿರಲಿ, ನೋಡುವ ಭಾಗ್ಯ ನನಗಿರಲಿ. ನಿನ್ನ ನನ್ನ ಮನವು ಸೇರಿತು, ನನ್ನ ನಿನ್ನ ಹೃದಯ ಹಾಡಿತು. ರಾಗವು ಒಂದೇ ಭಾವವು ಒಂದೇ ಜೀವ ಒಂದಾಯಿತು, ಬಾಳುವ ಗುರಾಯಿತು.
ಪೂರ್ಣ, ಜೊತೆ ಜೊತೆಯಾಗಿ ಇರುವೆನೆಂದು ಭರವಸೆಗಳನ್ನು ಇಟ್ಟು ಮಿಂಚಿನಂತೆ ಬಂದು ನನ್ನ ಬಾಳಿನಲ್ಲಿ ಮಾಯವಾದೆಯ. ಈ ಬಂಗಾರದ ಗುಡಿಯ ದೇವತೆ ನೀನಾಗಿ ನನ್ನ ಆಸೆ ಆಕಾಂಕ್ಷೆಗಳಿಗೆ ಗಾಳಿ ಗೋಪುರದಂತೆ ತೂರಿ ನೀನೇನೋ ಸತ್ತು ಸ್ವರ್ಗ ಸೇರ್ಕೊಂಡೆ. ಆದರೆ ನನ್ನ ಜೊತೆ ಜೊತೆಯಾಗಿ ಇರುವೆನೆಂದು ಭರವಸೆಗಳನ್ನಿಟ್ಟು, ಅಯ್ಯೋ ದೇವರೇ, ಆದರೂ ಮಾತು ಬೆಳ್ಳಿ ಮೌನ ಬಂಗಾರ ಎಂದಂತೆ ಈ ಮನೆಯ ಆದರ್ಶ ನಾರಿಯಾಗಿ ಇರುವೆನೆಂದು ಎಲ್ಲರಲ್ಲೂ ಪ್ರೀತಿ ವಾತ್ಸಲ್ಯವನ್ನು ತುಂಬಿ ಈ ಹತ್ತೂರಿನ ಜನ ಪ್ರೀತಿಸುವ ಮಗಳಾಗಿ ನನ್ನ ಪ್ರೀತಿಯ ಮಕ್ಕಳಿಗೆ ಮಮತೆಯ ತಾಯಾಗಿ ಎಲ್ಲರಿಗೂ ಪ್ರೀತಿಯ ಸವಿಯನ್ನು ಕೊಡುತ್ತಿದ್ದ ನೀನು ಈ ಗುಡಿಯಿಂದ ಕಣ್ಮರೆಯಾದೆಯ ಅನ್ನಪೂರ್ಣ, ಅನ್ನಪೂರ್ಣ. ದೇವ್ರೇ, ನೀನೇನೋ ನನಗೆ ಹಣ, ಐಶ್ವರ್ಯ, ಆಸ್ತಿ ಬೇಕಾದಷ್ಟು ಕೊಟ್ಟೆ. ಸುಖ ಸಂತೋಷ ಕೊಡುವ ಸಮಯದಲ್ಲಿ ನನ್ನ ಹೃದಯದ ದೇವತೆಯನ್ನು ಕಿತ್ಕೊಂಡೆ. ನನ್ನನ್ನು ನಿರ್ಜೀವ ಶವವಾಗಿ ಮಾಡಿಬಿಟ್ಟಿಯ ಅನ್ನಪೂರ್ಣ, ಅನ್ನಪೂರ್ಣ, ನನ್ನನ್ನು ನಿರ್ಜೀವ ಶವವಾಗಿ ಮಾಡಿಬಿಟ್ಟಿಯ.
ಅಪ್ಪಾಜಿ,
ಅಪ್ಪಾಜಿ,
ಏನು ಬೇಗ
ಯಾಕಪ್ಪಾಜಿ, ಯಾಕೆ ಈಗ ಒಬ್ಬರೇ ಕತ್ಲೆ ಮನೇಲಿ ಕೂತಿದ್ದೀರಾ? ಅಮ್ಮನ್ ಕಳ್ಕೊಂಡ ನೋವನ್ನ ನಿಮ್ಮಿಂದ ಮರೆಯಕ್ಕಾಗ್ತಾ ಇಲ್ವಪ್ಪಾಜಿ? ನೀವೇ ಹೀಗೆ ದುಃಖದ ಮಡಿಲಿ ಸದಾ ಇದ್ರೆ ನಮಗಳ ಪಾಡೇನಪ್ಪ? ನೀವು ಈ ಬಂಗಾರದ ಗುಡಿಯ ದೇವತಾ ಮನುಷ್ಯ, ನೀವು ಕೂಡ ನಮಗೆ ಮುಖ್ಯ ಅಲ್ವೇನಪ್ಪ? ಈಗಾಗ್ಲೇ ತಾಯಿಯನ್ನ ಕಳ್ಕೊಂಡು ತಾಯಿ ಇಲ್ಲದ ತಬಲಿಗಳಾಗ್ಬಿಟ್ಟಿದ್ದೀವಿ. ಆತ್ಮಸ್ಥೈರ್ಯ ತುಂಬಬೇಕಾದ ನೀವೇ ಸದಾ ದುಃಖದ ಮಡಿಲಲ್ಲಿದ್ರೆ ನಮ್ಗಳ ಗತಿ ಏನಪ್ಪ? ನಮ್ಗಳ ಗತಿ ಏನು?
ಅಪ್ಪಾಜಿ, ಇರುವಂತ ಎರಡು ಕಣ್ಣುಗಳಲ್ಲಿ ಒಂದು ಕಣ್ಣನ್ನು ಈಗಾಗಲೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಇರುವಂತ ಕಣ್ಣನ್ನಾದ್ರೂ ನಾವು ಉಳಿಸ್ಕೊಳ್ಬೇಕಾದ್ರು ನಮ್ಮ ಕರ್ತವ್ಯ. ಇಲ್ಲ ಅಂದ್ರೆ ನಾವು ಕಣ್ಣಿದ್ದು ಕುರುಡಾಗ್ಬಿಡ್ತೀವಿ ಅಪ್ಪಾಜಿ.
ಅಪ್ಪ, ಅಪ್ಪ, ಈ ಮುದ್ದು ಮುಖ, ಈ ಮುದ್ದು ಮಗಳ ಮುಖನ ಒಂದೇ ಒಂದ್ಸಾರಿ ನೋಡಪ್ಪ, ನೋಡಪ್ಪ, ನೋಡು.
ದೇವರೇ,
ಕಣ್ಣಲ್ಲಿ ಕಣ್ಣಿಟ್ಟು ಮುಖಕ್ಕೆ ಮುಖ ಕೊಟ್ಟು ನೋಡಿ ಎಷ್ಟು ದಿವಸ ಆಯ್ತಪ್ಪ. ಯಾವಾಗ್ಲೂ ನೀನು ನಿನ್ ತಾಯಿ ತರನೇ ಇದೆಯಾ, ನಿನ್ ತಾಯಿಯ ಪ್ರತಿರೂಪನೇ ನೀನು ಅಂತ ಹೇಳಿ ಯಾವಾಗ್ಲೂ ಪ್ರೀತಿಯಿಂದ ನನ್ನನ್ನ ಮುದ್ದು ಮಾಡ್ತಾ ಇದ್ದೆ. ಆ ಪ್ರೀತಿ ವಾತ್ಸಲ್ಯ ನನ್ಗೆ ಬೇಕಪ್ಪ, ನನಗ್ ಬೇಕು
ಅಳಬೇಡ ಮಗಳೇ, ಅಳಬೇಡ ಮಗಳೇ, ಅಳಬೇಡ. ನಿಮ್ಮಗಳ ನೋವು ಏನು ಅಂತ ನನಗೆ ಚೆನ್ನಾಗಿ ಗೊತ್ತು. ನಾವು ಒಂದೇ ಗೂಡಿನ ಹಕ್ಕಿಗಳು. ಅದರಲ್ಲಿ ಪ್ರೀತಿಯ ಮಮತೆಯ ತೋರುತ್ತಿದ್ದ ಒಂದು ಗೂಡಿನ ಹಕ್ಕಿ ಒಂದು ಹಕ್ಕಿಯು ಮಾಯವಾಗಿದೆ. ಇರುವಂತ ಮನಸ್ಸುಗಳನ್ನು ನೋಯಿಸದೆ ಕಾಪಾಡಬೇಕಾದ್ದು ನನ್ನ ಕರ್ತವ್ಯ.
ಅಪ್ಪಾಜಿ. ಬೇಡ ಅಪ್ಪಾಜಿ, ಬೇಡ. ನೋಡಿ, ನೀವು ಯಾವತ್ತೂ ಅಳ್ಬಾರ್ದು. ನೀವು ಹತ್ತೂರಿಗೆ ಒಡೆಯರು ಅಪ್ಪಾಜಿ. ಬೇರೆಯವ್ರ ಕಣ್ಣೀರನ್ನ ಒರೆಸ್ಬೇಕ ವಿನಃ ನಿಮ್ ಕಣ್ಣಲ್ಲಿ ಕಣ್ಣೀರು ಬರ್ಬಾರ್ದು.
ನೋಡಿ, ಇನ್ ಮುಂದೆ ನಾವೆಲ್ಲ ಹೊಸ ಜೀವನ ಸಾಗಿಸೋಣ. ಈ ಮನೆ ದೇವತೆಯನ್ನು ಪೂಜಿಸುತ್ತಾ ಅವರ ತೋರಿದ ದಾರಿಯಲ್ಲಿ ನಡೆಯೋಣ.
ಅಪ್ಪಾಜಿ, ನನಗೀಗ ತುಂಬಾ ಸಂತೋಷ ಆಯ್ತು ಅಪ್ಪಾಜಿ. ಅಂದಾಗೆ ಅಪ್ಪಾಜಿ, ನಿಮ್ಮ ಹತ್ರ ಒಂದು ವಿಚಾರ ಮಾತಾಡೋಣ ಅಂತಿದ್ದೆ.
ಏನು ಅದು ವಿಚಾರ ಅಂದ್ರೆ?
ಏನಿಲ್ಲ ಅಪ್ಪಾಜಿ, ಅಮ್ಮ ಸತ್ತು ಒಂದು ವರ್ಷ ಆಯ್ತು. ಅಮ್ಮ ಸತ್ತನ್ನ ನೋವನ್ನ ನಾವು ಮರೆಯೋದಿಕ್ಕೆ ನಮ್ಮ ಮನೇಲಿ ಒಂದು ಶುಭ ಕಾರ್ಯ ಮಾಡಿದ್ರೆ ಹೇಗಿರುತ್ತೆ ಅಪ್ಪಾಜಿ?
ಯಜಮಾನ್ರೇ, ಸಾಗರ ಅಣ್ಣ ಹೇಳುವಾಗ ಶುಭ ಕಾರ್ಯ ನಡಿಬೇಕು ಅಂದ್ರೆ ಒಪ್ಕೊಳ್ಳಿ ಯಜಮಾನ್ರೇ, ನೀವು ಒಪ್ಕೊಳ್ರಿ.
ಹೌದಪ್ಪಾಜಿ, ಅಣ್ಣ ಹೇಳುವ ಹಾಗೆ ನಾವು ಆದರ್ಶ ಅಣ್ಣಂಗೆ ಆದಷ್ಟು ಬೇಗ ಒಂದ್ ಮದುವೆ ಮಾಡ್ಬೇಕು. ತಾಯಿ ರೂಪದಲ್ಲಿ ಅದಕ್ಕೇನ ಮನೆ ಕರ್ಕೊಂಡ್ ಬರ್ಬೇಕು, ಅದೇ ನನ್ನ ಆಸೆ ಅಪ್ಪಾಜಿ. ಹಾ, ದಯವಿಟ್ಟು ಇದಕ್ಕೆ ಒಪ್ಕೊಳ್ಳಿ ಅಪ್ಪಾಜಿ.
ಏನ್ರೋ ನೀವೆಲ್ಲ ಹೇಳ್ತಾ ಇರೋದು? ಈ ಮಂಗಳ ಕಾರ್ಯ ಮಾಡುವುದಕ್ಕೆ ಮೊದಲು ಹುಡುಗಿ ನೋಡಬೇಕು, ಹುಡುಗಿ ಕಡೆಯವರು ನಮ್ಮನೆ ನೋಡಬೇಕು, ನಾವು ಅವ್ರ ಮನೆ ನೋಡಬೇಕು, ಹುಡುಗ ಹುಡುಗಿ ಜಾತಕ ನೋಡಬೇಕು. ಎಲ್ಲ ಸರಿ ಹೋದ್ರೆ ತಾನೇ ಮದುವೆ. ಅದೇನೋ ಹೇಳ್ತಾರಲ್ಲ, ಕೂಸುಡು ಪುಂಚೆ ಕುಲಾಬಿ ಹೊಸರು ಅಂತ.
ಅಪ್ಪಾಜಿ, ನಾವು ಯಾವ ಹುಡುಗಿ ಮನೆಗೂ ಅಲಿಯೋದ್ ಬೇಕಾಗಿಲ್ಲ, ಜಾತಕ ನೋಡಿ ಗಣಕೂಟನೂ ನೋಡ್ಬೇಕಾದಿಲ್ಲ. ಅಣ್ಣ ಆಗ್ಲೇ ಅವನು ಮಸ್ತ್ ಬೆಚ್ಚುವಂತ ಹುಡುಗಿನ ಆಗ್ಲೇ ನೋಡ್ಕೊಂಡಿದ್ದಾನೆ. ಹುಡುಗಿ ಗುಣದಲ್ಲಿ ಸೌಂದರ್ಯದಲ್ಲಿ ದೇವತೆ, ಆದ್ರೆ
ಆದ್ರೆ ಏನು,
ಬಡತನನು ಕೊರಗಿದೆ ಅಷ್ಟೇ ಅಪ್ಪಾಜಿ.
ಬಡತನ ಇದ್ರೇನು? ಬಡತನದ ಬಗ್ಗೆ ಯಾಕೆ ಯೋಚನೆ ಮಾಡ್ತೀಯಾ? ನಮ್ಮನೇಲಿ ಸಿರಿತನ ಬೇಕಾದಷ್ಟು ತುಂಬಿದೆ. ನಮ್ಮನೆ ಬೆಳಗುವ ಜ್ಯೋತಿ ನಮಗೆ ಹೊಂದಿಕೊಂಡು ಹೋದರೆ ನಮ್ಮನೆ ಸಿರಿತನ ಬೇಕಾದಷ್ಟಿದೆ. ಸರಿ, ಹುಡುಗಿ ಯಾರು ಅಂತ ಹೇಳಲೇ ಇಲ್ವಲ್ಲೋ?
ಅದೇ ಅಪ್ಪ, ನಮ್ಮೂರ ಚಂದ್ರುವಿನ ತಂಗಿ ನಾಗವೇಣಿ, ತಂದೆ ತಾಯಿ ಇಲ್ಲದ ತಬ್ಬಲಿ ಮಗಳು, ನಿಮಗೆ ಒಪ್ಪಿದೆಯಪ್ಪ?
ಓ, ಆ ಹುಡುಗಿನ ಎಲ್ಲೋ ನೋಡಿದ್ದೆ ನಾನು. ಓಹೋ, ನಮ್ಮ ಸಿದ್ದರಾಮಯ್ಯ ಸ್ಕೂಲ್ನಲ್ಲಿ ತುಂಬ ವಯಸ್ಸಾಕತ್ತಿನ ಅಲ್ಲಿ ನೋಡಿದ್ದೆ ನಾನು. ತುಂಬ ಸಂಸ್ಕಾರ ಇರೋ ಹುಡುಗಿ. ಆ ಹುಡುಗಿ ಆದರೆ ನಮ್ಮ ಮನೆಗೆ ಹೊಂದ್ಕೊಂಡು ಹೋಗ್ತಾರೆ ಅಂತ ನನಗೆ ಒಪ್ಪಿಗೆ ಆಯ್ತಾ ಇದೆ.
ಅಪ್ಪಾಜಿ, ಅಪ್ಪಾಜಿ, ನೀವು ಇಷ್ಟು ಬೇಗ ನಮ್ಮೆಲ್ಲರ ಮಾತಿಗೆ ಒಪ್ಕೊಳ್ತೀರಾ ಅಂತ ನಾನು ಅನ್ಕೊಂಡೇ ಇರಲಿಲ್ಲ. ಆದರೆ ನೀವು ಮಕ್ಕಳ ಭಾವನೆಗಳನ್ನ ಅರ್ಥ ಮಾಡಿಕೊಂಡು ಇಷ್ಟು ಬೇಗ ಸ್ಪಂದಿಸ್ತೀರಾ ಅಂತ ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಆದರ್ಶ ವ್ಯಕ್ತಿ ಆಗ್ಬಿಟ್ರಿ ಅಪ್ಪಾಜಿ. ಇವತ್ತು ನೀವು ಆದರ್ಶ ವ್ಯಕ್ತಿ ಆಗ್ಬಿಟ್ರಿ. ನಿಮ್ಮಂತ ಅಪ್ಪನನ್ನ ಪಡೆಯೋದಕ್ಕೆ ನಾವೆಲ್ಲರೂ ಎಷ್ಟು ಪುಣ್ಯ ಮಾಡಿದೀವಿ ಗೊತ್ತಾ?
ಯಜಮಾನ್ರೇ, ನೀವು ಎಲ್ಲಾರ ಮನ್ಸನ್ನ ಗೆದ್ದು ಸ್ಪಂದಿಸ್ಬಿಟ್ಟು ಗೆದ್ಬಿಟ್ರಿ ಕಣ್ರಿ. ಈ ಹತ್ತೂರಿನ ಒಡೆಯ ಪುಣ್ಯ, ಈ ಹತ್ತೂರಿನ ಒಡೆಯರ ಪಡೆಯಲು ಪುಣ್ಯ ಮಾಡಿದ್ರು ಯಜಮಾನ್ರೇ, ಪುಣ್ಯ ಮಾಡಿದ್ರು.
ಅಪ್ಪಾಜಿ, ನೀವು ತಂದೆ ರೂಪದಲ್ಲಿರೋ ದೇವರು. ಎಲ್ಲಿ ನಮ್ಮ ಮನೆಗೆ ಅಂತಸ್ತಿಗೆ ತಕ್ಕನಾದ ಹುಡುಗಿ ಬೇಕು ಅಂತ ಹಠ ಹಿಡಿದೆ, ಒಂದು ಬಡವರ ಮನೆ ಹುಡುಗಿನ ನಮ್ಮ ಮನೆ ಸೊಸೆ ಮಾಡ್ಕೋಬೇಕು ಅಂತಿದ್ದೀರಲ್ಲ, ನೀವು ರಿಯಲಿ ಗ್ರೇಟ್ ಅಪ್ಪಾಜಿ, ರಿಯಲಿ ಗ್ರೇಟ್.
ಅಪ್ಪಾಜಿ, ನೀವು ಈ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದು ನಮಗೆ ತುಂಬಾ ಸಂತೋಷವಾಯಿತು. ನಿಮ್ಮಂತ ತಂದೆಯನ್ನು ಪಡೆದ ನಾವೇ ಧನ್ಯರು.
ನಿಮ್ಮೆಲ್ಲರೂ ಸಂತೋಷನೇ ನಮ್ಮ ಸಂತೋಷ. ನಡೀರೋ, ಎಲ್ಲ ಸೇರ್ಕೊ ಊಟ ಮಾಡೋಣ.
ಕೊನೆಗೂ ನನ್ನ ಗೆಳೆಯನಿಗೆ ಕೊಟ್ಟ ಮಾತಿನಂತೆ ನಮ್ಮ ತಂದೆ ಮದುವೆಗೆ ಒಪ್ಪಿಗೆ ಕೊಟ್ಟಿದ್ದಾಯ್ತು. ನಾಗವೇಣಿ, ನಿನ್ನನ್ನ ಮದುವೆಯಾಗಿ ನನ್ನ ಧರ್ಮಪತ್ನಿಯಾಗಿ ಪಡೆಯಬೇಕೆಂಬ ಆಸೆ ಸಫಲವಾಗಿದೆ.
ಬೇಗ ನನ್ನನ್ನು ಮದುವೆಯಾಗಿ ದಾಂಪತ್ಯಕ್ಕೆ ಕಾಲಿಟ್ಟು ನಿನ್ನ ಪ್ರೀತಿಯ ಸವಿಯನ್ನು ಸವಿಯಬೇಕು ಎಂಬ ಆಸೆ, ನಿನ್ನ ಸೌಂದರ್ಯವನ್ನು ಸವಿಯಬೇಕು. ನಿನ್ನ ಸೌಂದರ್ಯ ನನ್ನ ಕಣ್ಣುಗಳು ಕುಕ್ಕುತ್ತಿವೆ. ಬೆಳದಿಂಗಳ ಬಾಲೆ, ಬೇಗ ಬಂದು ನನ್ನನ್ನು ಸೇರು.